ಉಡುಪಿ ಜಿಲ್ಲೆಯಲ್ಲಿ ಬೋಗಸ್ ಬಿಪಿಎಲ್ ಕಾರ್ಡ್ನ ಹಾವಳಿ ಹೆಚ್ಚಾಗಿದೆ. ಕಾರ್ಕಳದಲ್ಲಿ ಐನೂರಕ್ಕೂ ಅಧಿಕ ಬೋಗಸ್ ಬಿಪಿಎಲ್ ಕಾರ್ಡ್ಗಳು ಪತ್ತೆ ಆಗ್ಬಿಟ್ಟಿದೆ. ಒಂದು ಮನೆಗೆ ಮೂರರಿಂದ ನಾಲ್ಕು ಬಿಪಿಎಲ್ ಕಾರ್ಡ್ ವಿತರಣೆ ಆಗಿದೆ. ಡೋರ್ ನಂಬರ್ ಇಲ್ದಿದ್ರು ಆ ಮನೆಗಳಿಗೆ ಕಾರ್ಡ್ ಸಿಗತ್ತೆ. ಒಂದೇ ಡೋರ್ ನಂಬರ್ಗೆ ಮೂರು ಕಾರ್ಡನ್ನು ಕೊಟ್ಟಿದ್ದಾರೆ ಆಹಾರ ಇಲಾಖೆಯವರು. ಮತ್ತೊಂದು ಕಡೆ ಒಂದೇ ಡೋರ್ ನಂಬರ್ಗೆ B P L A P L ಎರಡು ಕೊಟ್ಬಿಟ್ಟಿದ್ದಾರೆ. ಸರ್ಕಾರದ ಯೋಜನೆಗಳನ್ನು ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ ಜನ. ಕಾರ್ಕಳದ ಅಜೆಕಾರು ಮರಣೆ ಗ್ರಾಮದಲ್ಲಿ ಅತಿ ಹೆಚ್ಚು ಕಾರ್ಡ್ನ ವಿತರಣೆ ಮಾಡಲಾಗಿದೆ. ಇದೇ ತರ ಸರ್ಕಾರದ ಯೋಜನೆಗಳು ಹಳ್ಳ ಹಿಡಿಯೋದು. ಯಾರ್ಯಾರಿಗೆ ಯಾವ್ಯಾವ್ದು ಸಿಗಬೇಕೋ ಅದು ಸಿಗಲ್ಲ. ನಿಜವಾಗ್ಲೂ ಬಿ ಪಿ ಎಲ್ ಕಾರ್ಡ್ ಬೇಕಾಗಿರೋರಿಗೆ ಅದು ಸಿಗಲ್ಲ, ಅದರಿಂದ ವಂಚಿತರಾಗಿರ್ತಾರೆ. ಒಂದು ಮನೆಗೆ ಮೂರರಿಂದ ನಾಲ್ಕು, ನಾಲ್ಕರಿಂದ ಐದು, ಒಂದೇ ಮನೆಗೆ B P L A P L ಎರಡೆರಡೂ ಕೊಡ್ತಾರೆ ಅಂತ ಅಂದ್ರೆ ಅಧಿಕಾರಿಗಳು ಅದು ಯಾವ ಚಂದದಲ್ಲಿ ಕೆಲಸ ಮಾಡ್ತಿರ್ಬೋದು ಅನ್ನೋದು ಈಗ ಅರ್ಥ ಆಗತ್ತೆ. ಕಾಟಾಚಾರಕ್ಕೆ ಮಾಡ್ತಾರೋ, ಸೋಂಬೇರಿತನಕ್ಕೆ ಮಾಡ್ತಾರೋ, ದುಡ್ಡು ತಗೊಂಡು ಮಾಡ್ತಾರೋ, ಒಟ್ರಾಸಿ ಮಾಡ್ತಾರೋ, ಯಾರ್ಯಾರು ಏನೇನು ಕೇಳ್ತಾರೋ ಅದನ್ನು ಕೊಡ್ತಾರೋ. ಅಧಿಕಾರಿಗಳು ಯಾಕೆ ಬೇಕು? ಇದಕ್ಕೊಂದು ಇಲಾಖೆ, ಇದಕ್ಕೊಂದು ಅಧಿಕಾರಿಗಳು ಅವಶ್ಯಕತೆ ಆದರೂ ಏನಿದೆ ಸ್ವಾಮಿ? ಬಿ ಪಿ ಎಲ್ ಕಾರ್ಡ್ ಯಾರಿಗೆ ಕೊಡಬೇಕು, ಯಾಕೆ ಕೊಡಬೇಕು, ಅದರಿಂದ ಆಗೋ ಲಾಭಗಳೇನು ಅನ್ನೋದು ಜನರಿಗೂ ಗೊತ್ತಾಗ್ತಿಲ್ವೋ, ಅಧಿಕಾರಿಗಳಿಗೂ ಗೊತ್ತಾಗ್ತಾ ಇಲ್ವೋ ಗೊತ್ತಿಲ್ಲ. ಏನಾದ್ರೂ ಸರ್ಕಾರದಿಂದ ಯೋಜನೆಗಳು ಬರ್ತಾವೆ ಅಂದ್ರೆ ನಂಗೂ ಬೇಕು, ನಿಂಗೂ ಬೇಕು, ಅವ್ರಿಗೂ ಬೇಕು, ಇವ್ರಿಗೂ ಬೇಕು ಅನ್ನೋದ್ರ ಬದಲು ಅದು ಯಾರಿಗೆ ಬೇಕು, ಅದರ ಅವಶ್ಯಕತೆ ಯಾರಿಗಿದೆ ಅದನ್ನು ನೋಡ್ಬೇಕಲ್ವಾ? ಇನ್ನು ಅಧಿಕಾರಿಗಳು ಮೈಯೆಲ್ಲ ಕಣ್ಣಿಟ್ಕೊಂಡು ಕೆಲಸ ಮಾಡಬೇಕು ಅಲ್ವಾ? ಅದನ್ನು ಹೊರತುಪಡಿಸಿ ಒಂದೇ ಮನೆಗೆ ಐದು ಆರು ಬಿ ಪಿ ಎಲ್ ಕಾರ್ಡ್ ಕೊಡ್ತೀರಾ ಅಂತಂದ್ರೆ ಅದರ ಅರ್ಥ ಏನು? ನೀವು ಯಾರಿಗೋಸ್ಕರ ಕೆಲಸ ಮಾಡ್ತಾ ಇದ್ದೀರಾ? ಸರ್ಕಾರಕ್ಕಾಗಿ, ಜನರ ಒಳಿತಿಗಾಗಿ, ಸಮಾಜದ ಒಳಿತಿಗಾಗಿ, ಕಟ್ಟ ಕಡೆಯ ವ್ಯಕ್ತಿವರೆಗೂ ಯೋಜನೆಗಳು ತಲುಪಬೇಕು ಅನ್ನುವಂಥ ಹಿತದೃಷ್ಟಿಯಿಂದ ಕೆಲಸ ಮಾಡ್ತಾ ಇದ್ರು ಅಥವಾ ತಮ್ಮ ತಮ್ಮ ಹಿತದೃಷ್ಟಿಯಿಂದ ಕೆಲಸ ಮಾಡ್ತಾ ಇದ್ರು ಅರ್ಥ ಆಗ್ತಾ ಇಲ್ಲ. ಒಂದೇ ಗ್ರಾಮದಲ್ಲಿ ಒಂದೇ ಮನೆಯಲ್ಲಿ ಮೂರ್ನಾಲ್ಕು ಕಾರ್ಡ್ಗಳು, ಡೋರ್ ನಂಬರು ಒಂದೇ, ಆದರೂ ಅವ್ರಿಗೊಂದು ನಾಲ್ಕು ಐದು ಇಟ್ಕೊಳ್ಳಿ, ನೀವು ಬೇಡ ಯಾಕೆ ಇಟ್ಕೊಳ್ಳಿ, ನಿಮಗೆ ಯಾಕೆ ಅಂತ ಕೊಟ್ಟು ಬಂದಿದ್ದಾರೋ ಅದೇನು ಕತೆನೋ, ಇದನ್ನ ಏನು ಅಂತ ಅನ್ಕೊಂಡ್ರು, ಬಸ್ಸಲ್ಲಿ ಬರೆದು ಕೊಡ್ತಾರಲ್ಲ ಟಿಕೆಟು ಅಂತ ಆ ಚೀಟಿ ಅಂತ ಅನ್ಕೊಂಡ್ರು, ಮಕ್ಳುಗಳಿಗೆ ಆಟ ಆಡೋದಕ್ಕೆ ಚೀಟಿಗಳು ಸಿಗುತ್ತಲ್ಲ ಅದು ಅನ್ಕೊಂಡ್ರು, ಆ ದೇವರಿಗೆ ಗೊತ್ತು. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಆದಿತ್ಯ, ನಿಜವಾಗ್ಲೂ ಇಂಥ ಮಹತ್ವದ ಯೋಜನೆಗಳು B P L card, A P L card ಯೋಜನೆಗಳನ್ನ ಎಷ್ಟೋ ಜನ ಉಪಯೋಗ ಮಾಡಿಕೊಂಡಿದ್ದಾರೆ. ಇಂಥ ಮಹತ್ವದ ಯೋಜನೆಗಳು ಕೂಡ ಹಳ್ಳ ಹಿಡಿತಾವೆ ಅಥವಾ ಅದನ್ನು ದುರ್ಬಳಕೆ ಮಾಡ್ಕೊಳ್ತಾರೆ ಅಂತಂದ್ರೆ ಅಧಿಕಾರಿಗಳಿಗೆ ಮಣ್ತಿನ್ನೋ ಕೆಲಸ ಮಾಡ್ತಾ ಇದ್ದಾರೋ, ಯಾರು ಹೇಳೋರು ಕೇಳೋರು ಇಲ್ವೋ, ಏನ್ ಕತೆ ಅಂತ?
ನಿಜವಾಗ್ಲು ಅಂದ್ರೆ ಈ ಉಡುಪಿ ತಾಲೂಕಿನಲ್ಲಿ ಇಂಥ ಒಂದು ವಿಚಾರ ಕಂಡು ಬಂದಿರುವಂತಹ ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನಲ್ಲಿ ಪ್ರಮುಖವಾಗಿ ಅಲ್ಲಿನ ಒಂದು ಅಜೆಕಾರು ಗ್ರಾಮದಲ್ಲಿ ಈ ಒಂದು ಘಟನೆ ಸಂಭವಿಸಿರುವಂತದ್ದು. ಸಾಕಷ್ಟು ಬೋಗಸ್ BPL ಕಾರ್ಡ್ಗಳನ್ನ ಬಳಸಿಕೊಂಡು ಈ ಏನು ಸರ್ಕಾರ ಕೊಡುವಂತಹ ಯೋಜನೆಗಳ ಒಂದು ದುರ್ಬಳಕೆಯನ್ನ ಅಲ್ಲಿನ ಜನರು ಮಾಡ್ತಾ ಇದ್ದಾರೆ. ಒಂದು ಕಡೆಯಿಂದ ಇದು ಜನರ ಒಂದು ಬೋಗಸ್ ವಿಚಾರ ಆದ್ರೆ, ಒಂದು ಅಧಿಕಾರಿಗಳ ಬೇಜವಾಬ್ದಾರಿತನ ಕೂಡ ಇದರಲ್ಲಿ ಎದ್ದು ಕಾಣಿಸ್ತಾ ಇದೆ. ಆ ಒಂದೇ ಮನೆಗೆ ಮೂರ್ನಾಲ್ಕು BPL ಕಾರ್ಡ್ ಅನ್ನ ಕೊಟ್ಟಿರುವಂತಹ ಘಟನೆಗಳು ಕೂಡ ನಡೆದಿದೆ. ಇನ್ನೊಂದು ಕೆಲವೊಂದು ಕಡೆಗಳಲ್ಲಿ ಡೋರ್ ನಂಬರೇ ಇಲ್ಲ, ಡೋರ್ ನಂಬರ್ ಇಲ್ದಿದ್ರು ಕೂಡ ಅವರಿಗೆ BPL ಕಾರ್ಡ್ ಅನ್ನ ಕೊಟ್ಟಿದ್ದಾರೆ. ಇನ್ನು ಒಂದೇ BPL ಕಾರ್ಡ್ಗೆ BPL ಕಾರ್ಡ್ ಮತ್ತು ಒಂದೇ ಡೋರ್ ನಂಬರ್ಗೆ BPL ಕಾರ್ಡ್ ಮತ್ತು ಎಪಿಎಲ್ ಕಾರ್ಡ್ ಅನ್ನ ಕೊಟ್ಟಿರುವಂತಹ ಒಂದು ಬೇಜವಾಬ್ದಾರಿತನದ ಒಂದು ಘಟನೆಗಳು ಕೂಡ ಇಲ್ಲಿ ನಡೆದಿದೆ. ಅಂದ್ರೆ ಸರ್ಕಾರದ ಯೋಜನೆ ಆಗಿರ್ಬೋದು, ಅಧಿಕಾರಿಗಳ ಜವಾಬ್ದಾರಿ ಅನ್ನುವಂಥದ್ದು ಎಷ್ಟರ ಮಟ್ಟಿಗೆ ಅನ್ನುವಂಥದ್ದು ಇದರಲ್ಲಿ ಕಾಣಿಸ್ತಾ ಕಾಣಿಸ್ತಾ ಹೋಗುತ್ತೆ. ಅಧಿಕಾರಿಗಳ ಒಂದು ಬೇಜವಾಬ್ದಾರಿತನದಿಂದ ಇದಾಗಿದೆ. ಈಗಾಗಲೇ ಈ ವಿಚಾರ ಏನು ಹೊರಗಡೆ ಬಿತ್ತು, ಇದಾದ ಬಳಿಕ ಸುಮಾರು ಐವತ್ತರಷ್ಟು ಇಂತಹ ಅಕ್ರಮಗಳಿಗೆ ಕಡಿವಾಣ ಹಾಕಿದ್ದಾರೆ ಅಂತ ಉಡುಪಿ ಜಿಲ್ಲಾಡಳಿತ ಮಾಹಿತಿಯನ್ನು ನೀಡ್ತಾ ಇದ್ರೆ, ಆದ್ರೆ ಇದು ಕೇವಲ ಒಂದು ಗ್ರಾಮಕ್ಕೆ ಅಥವಾ ಒಂದು ತಾಲೂಕಿಗೆ ಸೀಮಿತವಾಗಿರುವಂತಹ ವಿಚಾರ ಅಲ್ಲ, ಬೇರೆ ಬೇರೆ ಭಾಗಗಳಲ್ಲೂ ಕೂಡ ಇಂಥದ್ದೇ ಒಂದು ಘಟನೆಗಳು ನಡೆದಿರುವಂತಹ ಸಾಧ್ಯತೆ ಇದೆ.
Okay
ಹಾಗಾಗಿ ಏನು ಸಾಮಾಜಿಕ ಕಾರ್ಯಕರ್ತರು ಏನಿದ್ದಾರೆ ಇದು ಸರಿಯಾಗಬೇಕು ಮತ್ತು ಅಧಿಕಾರಿಗಳ ಈ ಒಂದು ಬೇಜವಾಬ್ದಾರಿತನ ಏನಿದೆ ಇದರ ವಿರುದ್ಧ ಒಂದು ಸರಿಯಾದ ಕ್ರಮಗಳಾಗಬೇಕು ಅನ್ನುವಂತಹ ಒಂದು ಆಗ್ರಹಗಳನ್ನ ಕೂಡ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಸರ್ಕಾರದ ಬಹುತೇಕ ಯೋಜನೆಗಳು ಇದರ ಮೇಲೆ ಡಿಪೆಂಡ್ ಆಗಿರುತ್ತೆ, ಯಾರಿಗೆ ತಲುಪಬೇಕು ಅನ್ನುವಂಥದ್ದು ಕೂಡ ಇದೇ ಮೇಜರ್ ವಿಚಾರ ಆಗಿದೆ ಅದರಲ್ಲಿ. ಆದ್ರೆ ಈಗ ಇಲ್ಲೇ ಎಡವಿರುವಂತಹ ಕಾರಣದಿಂದಾಗಿ ಯಾರಿಗೆ ಸಿಗ್ಬೇಕು ಅವ್ರಿಗೆ ಸಿಗ್ತಾ ಇಲ್ಲ, ಯಾರಿಗೆ ಸಿಕ್ಕಿದೆ ಅವರಿಗೆ ಇನ್ನೂ ಬೇರೆ ಬೇರೆ ರೀತಿಯಲ್ಲಿ ಸಿಗ್ತಾ ಇರುವಂತದ್ದು ಇಂಥದ್ದೆಲ್ಲ ಘಟನೆಗಳು ನಡೀತಾ ಇದೆ.
okay
ಹಾಗಾಗಿ ಇದಕ್ಕೊಂದು ಕಡಿವಾಣ ಹಾಕಬೇಕು ಅನ್ನುವಂಥ ಆಗ್ರಹ ದೊಡ್ಡ ಮಟ್ಟದಲ್ಲಿ ಕೇಳಿ ಬರ್ತಾ ಇದೆ. ಕೇವಲ ಉಡುಪಿ ಜಿಲ್ಲೆಗೆ ಮಾತ್ರ ಅಲ್ಲ.
Thank you Aditya ತಮ್ಮೆಲ್ಲ ಡೀಟೇಲ್ಸ್ಗಾಗಿ.